ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಯಾವಾಗ ಮದ್ವೆ?
ಈ ವರ್ಷ.
ಯಾವಾಗ ಮದ್ವೆ?
ಈ ವರ್ಷ.
ಈ ವರ್ಷವೇ ನನ್ನ ಮದುವೆ, ಹುಡುಗನ ಬಗ್ಗೆ anushree ಮಾತು. ಕನ್ನಡದ ಖ್ಯಾತ ನಿರೂಪಕಿ anushree ಇದೀಗ ಮದುವೆಯ ಬಗ್ಗೆ ಮಾತನಾಡಿದ್ದಾರೆ. ನಾನಾ ಕಾರ್ಯಕ್ರಮಗಳಲ್ಲಿ ಅನುಶ್ರೀಗೆ ಮದುವೆಯ ಬಗ್ಗೆ ಪ್ರಶ್ನಿಸಿದಾಗ ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಉತ್ತರ ನೀಡ್ತಾ ಇದ್ರು. ಇದೀಗ ಅಧಿಕೃತವಾಗಿಯೇ ಮದುವೆ ಬಗ್ಗೆ anushree ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಮದುವೆ ಬಗ್ಗೆ ಅಷ್ಟೇ ಅಲ್ಲ, ಮದುವೆಯಾಗೋ ಹುಡುಗ ಕೂಡ ಹೇಗಿರ್ಬೇಕು ಅಂತ anushree ಮನಬಿಚ್ಚಿ ಮಾತನಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ಗೆ ಬಂದಿದ್ದ anushree ನಟಿ malaika Vasupal ಹಾಗೂ ನಟ Nagabhushan ಮದುವೆ ಕುರಿತು ಪ್ರಶ್ನಿಸಿದ್ದಾರೆ. ನಿಮ್ಮ ಹುಡುಗ ಹೇಗಿರ್ಬೇಕು, ಮದುವೆ ಯಾವಾಗ ಅಂತ ಕೇಳಿದ್ದಾರೆ.
ಯಾವಾಗ ಮದ್ವೆ?
ಈ ವರ್ಷ.
ಯಾವಾಗ ಮದ್ವೆ?
ಈ ವರ್ಷ.
ಶ್ರೀ ಏನ್ ಗೊತ್ತಾ?
ಆಲ್ರೆಡಿ ಬಂದು ವೇಟ್ ಮಾಡ್ತಾ ಇರ್ಬೇಕು ನಿಮ್ಗೆ.
ವೇಟ್ ಏನ್ ಬೇಡ ಮ್ಯಾಮ್, ನಾನೇ ವೇಟ್ ಮಾಡ್ತೀನಿ ಅಕ್ಕ. ನಾನ್ ವೇಟ್ ಮಾಡ್ತೀನಿ, ಅವ್ರು ಬರೋ ತನಕ ಕಾಯ್ತೀನಿ. ಆಮೇಲೆ ನಾನು ಬಟ್ ನಾನ್ ಹೇಳಿದ ತಕ್ಷಣ ಒಂಚೂರು ಪಾಸಿಟಿವ್ ರೆಸ್ಪಾನ್ಸ್ ಮಾಡ್ಬೇಕು. ಏ ಅಲ್ಲಿಗೆ ಯಾರು ಬರ್ತಾರೆ, ಏ ನೀನ್ ಹೋಗು ಅಂತೆಲ್ಲ ಮಾತಾಡ್ಬಾರ್ದು.
ಹಂಗ್ ಮಾತಾಡಬಾರ್ದು, ತಪ್ಪಾಗ್ಬಿಡುತ್ತೆ.
ಸೊ ಅಯ್ಯೋ
ಹ್ಮ್.
ಅದು ಇದು ಅಂತ ಪಾಪ ಚೆನ್ನಾಗ್ ಕೂಸಿ ಹೊಡೆದು ಆಮೇಲೆ ಬರ್ಲಿಲ್ಲ ಅಂದ್ರೂ ನಡೆಯುತ್ತೆ. ಆದ್ರೆ ಲೇಟ್
ಓ, ಆಮೇಲೆ ಬರ್ಬೇಕು. ಅಂದ್ರೆ ಲೇಟ್ ಆಗಿ ಬಂದ್ರು ಪರವಾಗಿಲ್ಲ, ನಾನ್ ಕಾಯ್ತೀನಿ, ಬಟ್ ಬರ್ಬೇಕು.
ಒಟ್ನಲ್ಲಿ ಅವ್ನು ಕ್ಯಾಬ್ ಡ್ರೈವರು ಅಲ್ಲ, ಒಟ್ನಲ್ಲಿ ಅವನು ಪಾಪ ಹುಡ್ಗ ಮದ್ವೆ ಆಗೋನು ಕ್ಯಾಬ್ ಡ್ರೈವರ್ ಆಗಿರ್ಬೇಕು, ಆಮೇಲೆ ಝೊಮ್ಯಾಟೊ ಡೆಲಿವರಿ ಬಾಯ್ ಆಗಿರ್ಬೇಕು, ಎಲ್ಲ.
ಅಲ್ಲ ಅನು anushree ಏನ್ ಗೊತ್ತಾ, ನನಗೂ ಒಬ್ ಕೇಳಿ ಮಲ್ಯಾಕ ಕೇಳ್ರಿ ಕೇಳ್ರಿ ಮಲ್ಯಾಕ ಕೇಳ್ರಿ, ಇಲ್ಲಿ ಒಂದ್ ನಿಮಿಷ ನಿಮ್ಮದ್ ಮುಗಿಸ್ಬಿಡ್ತೀನಿ, ಆಮೇಲೆ ಅಲ್ಲಿಗೆ ಹೋಗೋಣ.
ಅಲ್ಲ, ಅದೆಲ್ಲ ಬಿಡಿ, ಇವಾಗ ನೀವ್ ಹೇಳಿ, you are in the list. ಒಂದ್ ನಿಮಿಷ ತಡೀರಿ anushree ಅಕ್ಕ.
ನಿಮ್ದ್ ಹೆಂಗ್ ಹೇಳಿ, ನನಗೂ ಒಬ್ಬ ಗೆಳೆಯ ಬೇಕು, ಅವನು ಟೈಮ್ ಮುಂಚೆ ಬಂದು ಕಾಯಬೇಕು ಅಂತ ಹಿಂಗೆಲ್ಲ ಆಡಿದ್ರೆ
ನನ್ನ ಇಷ್ಟಪಡೋರು ಇಷ್ಟಪಡಲ್ಲ. ಇವಾಗ ನೀವ್ ಹಿಂಗ್ ಮಾಡಿದ್ರೆ ಅಕ್ಕ ಹೇಳ್ಬೇಕು, ಅಕ್ಕ ನಿಮ್ಗೆ ಯಾವ ತರ ಹುಡ್ಗ?
ಹೇಳಿ ಪ್ಲೀಸ್.
ಓ, ನಿಮ್ಮನ್ನ ಇಷ್ಟ ಪಡೋರು ಇಷ್ಟ ಪಡಲ್ಲ ಅಂದ್ರೆ ಯಾರೋ ಇಷ್ಟ ಪಡೋರು ಆಲ್ರೆಡಿ ಇದಾರೆ, ಅವ್ರು ನಿಮ್ಗೆ ಇಷ್ಟ ಆಗಿದ್ದಾರೆ ಅಂತ ಅರ್ಥ ಆಯ್ತು.
ಅಲ್ಲ ಅಲ್ಲ, ನಾರ್ಮಲಿ ಇಷ್ಟಪಡೋರು.
ಎನಿ ಟೈಮ್ ಫೋನ್ ಇರ್ತಾರೆ, ಯಾರಿದಾರೋ ಏನೋ ಯಾರು ಗೊತ್ತು.
ಓ,
ಅಕ್ಕ ನೀವ್ ಹೇಳಿ, ನಿಮ್ಗ್ ಹುಡ್ಗ ಹೇಗಿರ್ಬೇಕು?
ಫಸ್ಟ್ ಆಫ್ ಆಲ್ ಅವನು ಹುಡುಗ ತುಂಬಾ ರೆಸ್ಪಾನ್ಸಿಬಲ್ ಆಗಿರ್ಬೇಕು. ನನ್ ಪರವಾಗಿಲ್ಲ, ಅವ್ನ್ ಲೈಫ್ ಪರವಾಗಿ ರೆಸ್ಪಾನ್ಸಿಬಲ್ ಆಗಿದ್ರೆ ಸಾಕು ನನ್ಗೆ.
ಹ್ಮ್ ಹ್ಮ್ ಮತ್ತೆ ಯಾವಾಗ ಮದ್ವೆ?
ನಾನು ನನ್ನನ್ನು ಬದುಕಕ್ ಬಿಡ್ಬೇಕು.
ಯಾವಾಗ ಮದ್ವೆ?
ಈ ವರ್ಷ anushree ಮದ್ವೆ ಗ್ಯಾರಂಟಿ.
ಹೆಡ್ಲೈನ್ಸ್.
ಹೌದಾ?
ಹೌದು, ವಿಷಯ.
ನೀವ್ ಯಾಕ್ರಿ ಬೇಜಾರಾಗ್ತಾ ಇದ್ದೀರಾ?
ಅವನಜ್ಜಿ, ಇದು ಇದು ವೈರಲ್ ಆಗೋ ಕಂಟೆಂಟ್ ಅಂದ್ರೆ ಹೇಳಿ ಹೇಳಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.